ನಮಸ್ತೆ, ಎಜೆ ನ್ಯೂಸ್ಗೆ ಸ್ವಾಗತ. ಯರೇಹಂಚಿನಾಳದಲ್ಲಿ ಶ್ರೀ ಪತ್ರೇಶ್ವರ ರಥೋತ್ಸವ ಕಡೆ ಸೋಮವಾರ ನಡೆಯಲಿರುವ ಜಾತ್ರಾ ಮಹೋತ್ಸವದ ಸಿದ್ಧತೆ. ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಶಾಖಾ ಮಠದ ನೂತನ ಹೊಸ ಕಟ್ಟಡದ ಪ್ರತಿಷ್ಠಾಪನೆ ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಲಿದೆ. ಈ ಭೂಮಿ ನೀಡಿದ ಭೂದಾನಿಗಳು ಆದ ಶ್ರೀ ಶಿವಬಸಪ್ಪ ನಿಂಗರಡ್ಡೆಪ್ಪ ಮುಂಡರಗಿ ಇವರ ಸಹೋದರರು ಹಾಗೂ ಕುಟುಂಬ ವರ್ಗದವರಿಂದ ಕನಕಾಂಬಿಕಾ ಆಶ್ರಯ ಕಾಲೋನಿ ಯರೇಹಂಚಿನಾಳ ಇವರ ಸ್ವಂತ ಜಮೀನಿನಲ್ಲಿ ನೂತನ ಶ್ರೀ ಗವಿಸಿದ್ದೇಶ್ವರ ಶ್ರೀಮಠದ ಕರ್ತೃ ಗದ್ದುಗೆಯ ಪೂಜೆ ಪ್ರತಿಷ್ಠಾಪನೆ ಶ್ರೀ ಗವಿಸಿದ್ದೇಶ್ವರ ಮೂರ್ತಿಯ ಪ್ರತಿಷ್ಠಾಪನೆ ಜರುಗಲಿದೆ. ನಂತರ ಹೊರವಲಯದಲ್ಲಿ ಇರುವ ಶ್ರೀ ಪತ್ರೇಶ್ವರ ದೇವಸ್ಥಾನದ ಮಹೋತ್ಸವ ರಥೋತ್ಸವ ಕಾರ್ಯಕ್ರಮ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕಡೆ ಸೋಮವಾರ ದಿವಸ ಜರುಗುತ್ತೆ. ಈ ವೇಳೆಯಲ್ಲಿ ಶ್ರೀ ಪತ್ರೇಶ್ವರನ ಮೂರ್ತಿಗೆ ಬೆಳಿಗ್ಗೆ ಆರು ಗಂಟೆಗೆ ರುದ್ರಾಭಿಷೇಕ ಜರುಗುತ್ತೆ. ಶ್ರೀ ಪತ್ರೇಶ್ವರ ಜಾತ್ರೆ ಅಂಗನವ ಅಂಗವಾಗಿ ಪ್ರಮುಖ ಬೀದಿಯ ಮೂಲಕ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನದವರೆಗೆ ನೂರ ಒಂದು ಕುಂಭಮೇಳ ನಡೆಯಲಿ. ಜೊತೆಗೆ ಶ್ರೀ ಪತ್ರೇಶ್ವರ ಸೇವಾ ಟ್ರಸ್ಟ್ ಕಲಾ ತಂಡದ ಯುವಕ ಬಳಗದಿಂದ ವಿಶೇಷ ಕೋಲಾಟ ಜರುಗುತ್ತೆ. ಈ ಜಾತ್ರಾ ಅಂಗವಾಗಿ ಮೂವತ್ತ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಗ್ರಾಮದ ಯುವಕರಿಂದ ಕ್ರೀಡಾಕೂಟ ಖೋ ಖೋ ಕಬಡ್ಡಿ ಪಂದ್ಯಾವಳಿ ನಡೆಯಲಿದೆ. ನಂತರ ಅನ್ನ ಸಂತರ್ಪಣೆ ಜರುಗಲಿದ್ದು, ಈ ಜಾತ್ರೆ ಅಂಗವಾಗಿ ಅನೇಕ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಗ್ರಾಮದ ಎಲ್ಲ ಭಕ್ತರಿಂದ ಜರುಗಲಿದೆ. ಮಂಗಳವಾರ ದಿವಸ ಹೂವಿನ ಹಡಗಲಿಯ ಡಾಕ್ಟರ್ ಹಿರಿಯ ಶಾಂತವೀರ ಮಹಾಸ್ವಾಮಿಗಳಿಂದ ಸಾಯಂಕಾಲ ಮೂರು ಗಂಟೆಗೆ ಭಕ್ತ ಹಿತ ಚಿಂತನಾ ಸಭೆ ಕರ್ನಾಟಕ ಜಾನಪದ ಅಕಾಡೆಮಿ ಬೆಂಗಳೂರು ಹಾಗೂ ಖ್ಯಾತ ಜಾನಪದ ಕಲಾವಿದರು ಆದ ಡಾಕ್ಟರ್ ಜೀವನ ಸಾಬು ವಾಲಿಕರ್ ಬಿನ್ನಾಳ ಇವರಿಂದ ಜರುಗಲಿದೆ. ನಂತರ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಾಂತವೀರ ಮಹಾಸ್ವಾಮಿಗಳಿಂದ ಅಡ್ಡಪಲ್ಲಕ್ಕಿ ಮಹೋತ್ಸವ, ಐದು ಜೋಡಿ ಎತ್ತಿನ ಮೆರವಣಿಗೆ ಮೂಲಕ ಅಡ್ಡಪಲ್ಲಕ್ಕಿ ಮಹೋತ್ಸವ, ಭಜನ ವೇಳೆ ಕರಡಿ ಮಜಲು ಡ್ರಮ್ಸ್ ಸಟ್ಟು ಕೋಲಾಟ ಬಳಗ ಜರುಗಲಿದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಲೂರ ಹೇಳಿದರು.
ಗವಿಸಿದ್ದೇಶ್ವರ ನೂತನ ಕಟ್ಟಡ ಪ್ರತಿಷ್ಠಾಪನೆ, ಅದರ ಜೊತೆಯಲ್ಲಿ ಮೂ ಗವಿಸಿದ್ದೇಶ್ವರ ಮೂರ್ತಿ ಪ್ರತಿಷ್ಠಾಪನೆ ಪೂಜೆ ಮೂವತ್ತರಂದು ಜರುಗಲಿದೆ. ಆಮೇಲೆ ಕೆ ಪತ್ರೇಶ್ವರ ದೇವಸ್ಥಾನದಲ್ಲಿ ಇವತ್ತು ಜಾತ್ರೆ ಕಡೆ ಸೋಮವಾರದ ಒಂದು ಜಾತ್ರೆಯ ಅಂಗವಾಗಿ ಬೆಳಗ್ಗೆ ಅಭಿಷೇಕ, ರುದ್ರಾಭಿಷೇಕ ನಡೀತೈತಿ. ರುದ್ರಾಭಿಷೇಕ ನಂತರ ಮಾರುತೇಶ್ವರ ದೇವಸ್ಥಾನದಿಂದ ಪತ್ರೇಶ್ವರ ದೇವ ದೇವಸ್ಥಾನದವರೆಗೆ ನೂರ ಒಂದು ಕುಂಭಮೇಳ ನಡೀತೈತಿ. ಕುಂಭಮೇಳ ನಂತರ ಒಂದು ಕಬಡ್ಡಿ ಪಂದ್ಯಾವಳಿ ನಡೀತೈತಿ, ಖೋ ಖೋ ನಡೀತಾವು ಖೋ ಖೋ ನಡೀತಾವು, ರಂಗೋಲಿ ಸ್ಪರ್ಧೆ. ನಿಮ್ಮ ಆಮೇಲೆ ಇವತ್ತೇನು ಮಧ್ಯಾಹ್ನ ಹೊತ್ತಿಗೆ ಆ ಒಂದು ಅನ್ನ ಸಂತರ್ಪಣೆ ನಡೀತೈತಿ. ಅನ್ನ ಸಂತರ್ಪಣೆ ಮರುದಿನ ಇವತ್ತು ಅಡ್ಡ ಪಲ್ಲಕ್ಕಿ, ಆಮೇಲೆ ಒಂದು ಯುವಕರಿಂದ ಕೋಲಾಟ ನಡೀತಾ. ಅಮ್ಮ ಸೋಮವಾರ ದಿನ ಕೋಲಾಟ ಇರ್ತಾ, ಮಂಗಳವಾರ ದಿನನೂ ಕೋಲಾಟ ನಡಿತೈತಿ. ಮ ಮೂರು ಗಂಟೆಯಲ್ಲಿಂದ ಮತ್ತು ಧರ್ಮ ಸಭೆಯಿಂದ ಇವತ್ತು ಕಲಾವಿದರ ಜೀವನ್ ಸಾಬ್ ವಲಿಕಾರ್ ಅಂತ ಬಿನ್ನಾಳ ಗ್ರಾಮದ ಯುವಕರಿಂದ ಅವರು ಕಲಾವಿದರಿಂದ ಒಂದು ವಿಜೃಂಭಣೆಯಿಂದ ಅವರು ಶ್ರೀಗಳಿಂದ ಹೂವಿನ ಹಡಗಲಿ ಶ್ರೀಗಳಿಂದ ಎಲ್ಲ ಕಾರ್ಯಕ್ರಮ ಅವರಿಂದ ನೆರವೇರುತ್ತದೆ. ಈ ಎಲ್ಲ ಎರಡು ದಿನ ಅಲ್ಲದ ಐದು ದಿನದ ಕಾರ್ಯಕ್ರಮ ಹಮ್ಮಿ ಯರೇಹಂಚಿನಾಳ ಗ್ರಾಮದಲ್ಲಿ ನಡೆಯುವುದರಿಂದ ವಿಜೃಂಭಣೆಯಿಂದ ಯಾ ಬಂದಂಥ ಭಕ್ತಾದಿಗಳಿಗೆ ಎರಡು ದಿನ ಊಟ ಸಂತರ್ಪಣೆ, ಅನ್ನ ಸಂತರ್ಪಣೆ ಇರ್ತದೆ. ಎಲ್ಲರೂ ಪಾಲ್ಗೊಂಡು ಜಾತ್ರೆಯಲ್ಲಿ ವಿಜೃಂಭಣೆಯಿಂದ ಭಕ್ತರು ನಿಂತು ನೆರವೇರಿಸುತ್ತಾರೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಮನವಿ. ಧನ್ಯವಾದ.
ಈ ಸಂದರ್ಭದಲ್ಲಿ ಯರೇಹಂಚಿನಾಳ ಗ್ರಾಮದ ಶ್ರೀ ಪತ್ರೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಸರ್ವ ಸದಸ್ಯರು ಹಾಗೂ ಶ್ರೀ ಪತ್ರೇಶ್ವರ ಕೋಲಾಟ ಬಳಗದ ಯುವಕರು, ಗ್ರಾಮದ ಸಮಸ್ತ ಮಂಡಳಿಯ ಭಕ್ತರು ಮತ್ತಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ A J news twenty four into ಸೆವೆನ್ಗೆ subscribe ಮಾಡಿ.